ಅತ್ಯಾಚಾರ ಆರೋಪದ ಕೇಸ್ ಏನಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನು ಅರೆಸ್ಟ್ ಆಗಿದ್ದಾರೆ. ಮತ್ತೊಂದು ಕಡೆ ಪೊಲೀಸರು ಫುಲ್ ಡ್ರಿಲ್ ಮಾಡ್ತಾ ಇದ್ದಾರೆ ಮಡೆನೂರು ಮನುಗೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ತೀವ್ರ ವಿಚಾರಣೆ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಮನುಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸಲಾಗತ್ತೆ. ಆ ಮೆಡಿಕಲ್ ಟೆಸ್ಟ್ ಆದ ಮೇಲೆ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗತ್ತೆ. ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ವೈದ್ಯಕೀಯ ಪರೀಕ್ಷೆಗೆ ಕರ್ಕೊಂಡು ಹೋಗ್ತಾರೆ. ಆ ಮೆಡಿಕಲ್ ಟೆಸ್ಟ್ ಆದ ಬಳಿಕ ಕೋರ್ಟ್ಗೆ ಹಾಜರುಪಡಿಸುವಂತಹ ಪ್ರಕ್ರಿಯೆ ನಡೆಯುತ್ತೆ. ಈಗ ಕಸ್ಟಡಿಗೆ ಪಡ್ಕೊಳ್ಳೋದಕ್ಕೂ ಕೂಡ ಈಗ ಒಂದಷ್ಟು ಸಿದ್ಧತೆಗಳು ನಡೀತಾ ಇದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗಿತ್ತು. ಯಾಕಂತಂದ್ರೆ ಗಂಭೀರವಾದಂಥ ಆರೋಪವನ್ನ ಮಾಡಲಾಗಿದೆ. ಇನ್ನು ಆರೋಪಿಯನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ನಡೀತಾ ಇದೆ. ಸಂತ್ರಸ್ತೆ ಜೊತೆಗಿನ ಒಡನಾಟ ಆರೋಪದ ಬಗ್ಗೆ ಕೂಡ ವಿಚಾರಣೆ ನಡೀತಾ ಇದೆ. ಅದರ ಜೊತೆಗೆ ಸಂತ್ರಸ್ತೆಯನ್ನ ಕರೆಸಿ ಹೇಳಿಕೆಯನ್ನ ಪೊಲೀಸರು ದಾಖಲು ಮಾಡ್ಕೊಳ್ತಾರೆ. ಕೋರ್ಟ್ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ದಾಖಲು ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ನಡೀತಾ ಇದೆ. ಆರೋಪಿ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ನಡೀತಾ ಇದೆ. ಈಗ ಏನು ಆರೋಪ ಬಂದಿದೆ, ಅಲಿಗೇಷನ್ ಏನು ಬಂದಿದೆ, ಯಾವ ಕಾರಣಕ್ಕಾಗಿ ನೀವು ಈ ಥರ ಮಾಡಿದ್ರಿ, ಜೊತೆಗೆ ಇಲ್ಲಿ ಸಹಜವಾಗಿ ಒಂದು ವರ್ಷನ್ನು ಸಹನಟಿ ಕೊಟ್ಟಿರುವಂಥ ದೂರು, ಆಕೆ ಮಾಡ್ತಾ ಇರುವಂಥ ಗಂಭೀರ ಆರೋಪ, ಇನ್ನೊಂದು ವರ್ಷನ್ನು madenur manu ಮಾಡ್ತಾ ಇರುವಂಥ ಪ್ರತ್ಯಾರೋಪ, ಯಾರೋ ಬೇಕಂತ ಇದನ್ನ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ. ಆಮೇಲೆ ಸಹಜವಾಗಿ ಈ ಪ್ರಕರಣ ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಥರ ಘಟನೆ ನಡೆದಿದ್ರೆ ಇಷ್ಟು ದಿವಸ ಯಾಕೆ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ, ಎರಡು ಬಾರಿ ಅಬಾರ್ಷನ್ ಆಗಿದ್ರು ಯಾಕೆ ಸೈಲೆಂಟ್ ಆಗಿದ್ರು? ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆ ಆರೋಪದಂತೆ ಖಾಸಗಿ ವಿಡಿಯೋ ಬಗ್ಗೆ ತನಿಖೆ ನಡೀತಾ ಇದೆ. ಡ್ರಿಂಕ್ಸ್ ಕುಡಿಸಿ ಪ್ರಜ್ಞೆ ತಪ್ಪಿಸಿ ವಿಡಿಯೋ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಪೊಲೀಸರಿಂದ madenur manu ಮೊಬೈಲ್ ಅನ್ನ ಪರಿಶೀಲಿಸಲಾಗಿದೆ. ಮೊಬೈಲ್ ಪರಿಶೀಲನೆ ಮಾಡಿದ್ರೂ ಕೂಡ ಯಾವ ವಿಡಿಯೋ ಕೂಡ ಪತ್ತೆಯಾಗಿಲ್ಲ. ಅಂದರೆ ಸಹನಟಿ ಮಾಡಿರುವಂಥ ಆರೋಪ ಇದೆಯಲ್ಲ, ಅತ್ಯಾಚಾರ ಮಾಡಿ ಖಾಸಗಿ ಫೋಟೋ ವಿಡಿಯೋ ಇದೆಲ್ಲವನ್ನ ಮಾಡ್ಕೊಂಡಿದ್ದಾನೆ ಮನು, ಅದನ್ನ ಇಟ್ಕೊಂಡು ಆತ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಅನ್ನುವಂಥ ಆರೋಪವನ್ನ ಮಾಡಿದ್ರು. ಆ ಕಾರಣಕ್ಕಾಗಿ ಪೊಲೀಸರು madenur manu ಮೊಬೈಲನ್ನ ಪರಿಶೀಲನೆ ನಡೆಸಿದ್ದಾರೆ. ಬಟ್ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಯಾವ ವಿಡಿಯೋ ಕೂಡ ಸಿಕ್ಕಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ನಾವು ಆಗಲೇ ಮಾತನಾಡುವಂಥ ಸಂದರ್ಭದಲ್ಲಿ ಗಮನಿಸ್ತಾ ಇದ್ವಲ್ಲ, ಇಷ್ಟು ದಿವಸ ಯಾಕೆ ಬಂದಿರಲಿಲ್ಲ ಕಂಪ್ಲೇಂಟ್ ಕೊಡೋದಕ್ಕೆ, ಅಥವಾ ಈಗ ಸಿನಿಮಾ ರಿಲೀಸ್ ಆಗುವ ಹಿಂದಿನ ದಿನ ಯಾಕೆ ಈ ವಿಚಾರ ಮುನ್ನೆಲೆಗೆ ಬಂತು? ಇಲ್ಲಿ ಮನು ಕರೆಕ್ಟಾಗಿ ಹೇಳ್ತಾ ಇದ್ದಾರಾ ಅಥವಾ ಸಹನಟಿ ಕರೆಕ್ಟಾಗಿ ಹೇಳ್ತಾ ಇದ್ದಾರಾ?
ಇಬ್ಬರು ಜೊತೆಯಲ್ಲಿರುವ ಕೆಲವು ಫೋಟೋಗಳು ಸಿಕ್ಕಿದೆ. ಯಾವುದು ವಿಡಿಯೋ, ಪ್ರೈವೇಟ್ ವಿಡಿಯೋ ಏನು ಸಿಕ್ಕಿಲ್ಲ. ರಿಯಾಲಿಟಿ ಶೋ ಸೆಟ್ನಲ್ಲಿ ತೆಗೆಸ್ಕೊಂಡಂತ ಒಂದಷ್ಟು ಸೆಲ್ಫಿಗಳಿದೆ. ಆದರೆ ಯಾವುದೇ ಖಾಸಗಿ ಫೋಟೋ ಮತ್ತು ವಿಡಿಯೋ ಪತ್ತೆ ಆಗಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿ ಸಂತ್ರಸ್ತೆಗೆ ನೋಟಿಸ್ ಅನ್ನ ಕೊಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಖಾಸಗಿ ವಿಡಿಯೋ ಇರೋದು ನಿಮಗೆ ಹೇಗೆ ಗೊತ್ತಾಯ್ತು? ಹೇಗೆ ನೀವು ಅಲಿಗೇಟ್ ಮಾಡಿದ್ರಿ? ಮನೋ ಮೊಬೈಲ್ನಲ್ಲಿ ಪ್ರೈವೇಟ್ ವಿಡಿಯೋಸ್ ನೀವೇನಾದ್ರೂ ನೋಡಿದ್ರಾ? ಯಾವ ವಿಡಿಯೋ ತೋರಿಸಿ ನಿಮಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು? ನೀವು ಮಾಡಿರುವಂಥ ಆರೋಪಕ್ಕೆ ಪೂರಕ ಸಾಕ್ಷ್ಯ ಒದಗಿಸಿ ಅನ್ನುವಂಥ ನೋಟಿಸನ್ನ ಖಾಕಿ ಕೊಡುತ್ತೆ. ಯಾಕಂತಂದ್ರೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಬಹಳ ಸೆನ್ಸಿಟಿವ್ ವಿಚಾರ. ಆಮೇಲೆ ಒಂದು ಹೆಣ್ಮಗು ಬಂದು ಈ ಥರ ಆಗಿದೆ ಅಂತ ಅಂದರೆ ಅದನ್ನು ಕೂಡ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಒಂದ್ ಕಡೆ ಸಹನಟಿ ಮಾಡಿರುವಂಥ ಗಂಭೀರ ಆರೋಪಗಳೇನಿದೆ ಅದರಲ್ಲಿ ಪ್ರೈವೇಟ್ ಫೋಟೋಸ್ ಮತ್ತೆ ವಿಡಿಯೋಸ್ ಇದೆ ಅನ್ನುವಂಥದ್ದು ಬಹಳ ಪ್ರಮುಖವಾದದ್ದು. ಬಟ್ ಇಲ್ಲಿ ಮೊಬೈಲ್ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆ ಥರದ್ದು ಯಾವುದು ಕೂಡ ಸಿಕ್ಕಿಲ್ಲ ಅಂತೇಳಿ ಗೊತ್ತಾಗ್ತಾ ಇದೆ. ಸೊ ಏನಿದೆ ಇನ್ನ ಹೆಚ್ಚಿನ ಮಾಹಿತಿ?
ಖಂಡಿತವಾಗ್ಲೂ ಪ್ರಭು, ಏನಂದ್ರೆ ಈಗಾಗ್ಲೇ ಏನು ಅವರ ಏನು ಮನು ಅವರ ಏನು ಫೋನ್ ಅನ್ನು ಕೂಡ ಈಗಾಗ್ಲೇ ಮೊಬೈಲ್ ನ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಆ ಒಂದು ಫೋನ್ ಅಲ್ಲಿ ಯಾವುದೇ ರೀತಿಯಾದಂತ ಖಾಸಗಿ ಫೋಟೋ ಆಗಿರ್ಬೋದು, ಖಾಸಗಿ ವಿಡಿಯೋಗಳಾಗಿರ್ಬೋದು ಎಲ್ಲೂ ಕೂಡ ಲಭ್ಯ ಆಗಿಲ್ಲ. ಸೊ ಹೀಗಾಗಿ ಪೊಲೀಸರು ಇಲ್ಲಿ ಎರಡು ಆಂಗಲ್ ಅಲ್ಲೂ ಕೂಡ ಚಿಂತೆ ಮಾಡ್ತಾರೆ. ಒಂದು, ಇಲ್ಲಿ ಆತನೇ ಏನಾದ್ರು ಡಿಲೀಟ್ ಮಾಡಿರ್ಬೇಕು. ಅದಕ್ಕೆ ಏನು ಸೊಲ್ಯೂಷನ್ ಅಂತಂದ್ರೆ ಈಗ ಅವ್ರು ಅದನ್ನ ಎಫ್ ಎಸ್ ಅಲ್ಲಿಗೋ ಅಥವಾ ಇದಕ್ಕೆ ಕಳಿಸಿ ರಿಟ್ರೀವ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇನ್ ಕೇಸ್ ಅಲ್ಲೇನಾದ್ರು ಡಿಲೀಟ್ ಆಗಿದ್ರೆ. ಇನ್ ಕೇಸ್ ಅಲ್ಲಿ ಯಾವುದೇ ರೀತಿಯಂತ ವಿಡಿಯೋ ಇಲ್ಲ, ಸುಮ್ನೆ ಅಲಿಗೇಷನ್ ಮಾಡಿದ್ದಾರೆ ಅಂದ್ರೆ ಆ ಸಂತ್ರಸ್ತೆ ಯಾರಿದಾರೋ ಅವ್ರಿಗೂ ಕೂಡ ಒಂದು ನೋಟಿಸ್ ಅನ್ನ ಕೊಡ್ತಾರೆ. ನೋಟಿಸ್ ಅನ್ನ ಕೊಟ್ಟು ನೀವು ಯಾವ ಆಧಾರದ ಮೇಲೆ ಈ ರೀತಿಯಾದಂತಹ ಮಾತುಗಳನ್ನ ಹೇಳಿದ್ರಿ, ಯಾಕಂದ್ರೆ ಈಗಾಗ್ಲೇ ಪೊಲೀಸರು ಏನು ಮೊಬೈಲ್ ತಗೊಂಡಂತ ಸಂದರ್ಭದಲ್ಲಿ ಯಾವುದೇ ರೀತಿಯಂತ ವಿಡಿಯೋಗಳು ಲಭ್ಯ ಆಗಿಲ್ಲ. ಇವ್ರು ಎಲ್ಲೋ ಒಂದು ಖಾಸಗಿ ಚಾನಲ್ ಅಲ್ಲಿ ರಿಯಾಲಿಟಿ ಶೋಸ್ ಮಾಡ್ತಿದ್ರು, ಆ ಸಂದರ್ಭದಲ್ಲಿ ತೆಕ್ಕೊಂಡಂತಹ ಕೆಲವೊಂದು ಫೋಟೋಸ್ಗಳು ಮಾತ್ರ ಇಲ್ಲಿ ಸಿಕ್ಕಿರುವಂತದ್ದು. ಸೊ ಹೀಗಾಗಿ ಅದನ್ನು ಕೂಡ ಈಗ ಪೊಲೀಸರು ಆಕೆಗೆ ಪ್ರಶ್ನೆಯನ್ನ ಮಾಡ್ತಾರೆ, ಯಾವ ಕಾರಣಕ್ಕೋಸ್ಕರ ನೀವು ಹೀಗೆ ಮಾಡಿದ್ರಿ, ಮತ್ತೆ ಎಲ್ ನೀವು ನಿಮ್ಮ ಹತ್ರ ಏನಾದ್ರು ವಿಡಿಯೋಸ್ಗಳು ಏನಾದ್ರು ಇದೆಯಾ, ಅಥವಾ ಈ ಮೊಬೈಲ್ ಅಲ್ಲಿ ನೀವು ವಿಡಿಯೋಸ್ ನೋಡಿದ್ರಾ ಇದು, ಅಥವಾ ಇವ್ರು ಏನಾದ್ರು ಡಿಲೀಟ್ ಮಾಡಿದಾರಾ, ಈ ರೀತಿಯಾಗಿ ಕೂಡ ಅವ್ರಿಗೆ ಕ್ವಶನ್ ಮಾಡೋದಕ್ಕೂ ಕೂಡ ಈಗಾಗಲೇ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅವರು ಕೂಡ ನೋಟಿಸ್ ಅನ್ನ ಕೊಟ್ಟ ಕೊಡೋದಕ್ಕೂ ಕೂಡ ರೆಡಿ ಮಾಡ್ತಿದ್ದಾರೆ. ನೋಟಿಸ್ ಅನ್ನ ಕೊಟ್ಟು ಕರೆಸ್ತಾರೆ, ಅವರ ಸ್ಟೇಟ್ಮೆಂಟ್ ಅನ್ನು ಮಾಡ್ತಾರೆ. ಆನಂತರ ಜಡ್ಜ್ ಮುಂದೆ ಕೂಡ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ರೆಕಾರ್ಡ್ ಮಾಡ್ತಾರೆ. ಅಲ್ಲೇ ಅಂದ್ರೆ ಜಡ್ಜ್ ಮುಂದೆನೆ ಸಿ ಒನ್ ಸಿಕ್ಸ್ಟಿ ಫೋರ್ ಅಂದ್ರೆ ಅಲ್ಲೇ ವಿಡಿಯೋ ರೆಕಾರ್ಡ್ ಮಾಡಿ ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಂತಾರೆ. ಆ ಒಂದು ಸ್ಟೇಟ್ಮೆಂಟ್ ಕೂಡ ಈ ಒಂದು ಕೇಸಲ್ಲೂ ಕೂಡ ಮೇಜರ್ ಆದಂತಹ ಏನು ಪಾರ್ಟ್ ಆಗಿರುತ್ತೆ. ಸೊ ಹಾಗಾಗಿ ಈತ ಹೇಳುವಂತ ಕೆಲವೊಂದು ಹೇಳಿಕೆಗಳು ಈಗಾಗಲೇ ಪ್ರಾಥಮಿಕವಾಗೂ ಕೂಡ ರಾತ್ರಿ ಇಡೀ ಕೂಡ ತನಿಖೆಯನ್ನ ಮಾಡಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ಮೆಡಿಕಲ್ ಮಾಡಿಸಿ ಅನಂತರ ಕೋರ್ಟ್ಗೂ ಕೂಡ ಹಾಜರುಪಡಿಸುವಂತಹ ಎಲ್ಲ ಸಿದ್ಧತೆಗಳನ್ನು ಕೂಡ ಸದ್ಯ ಪೊಲೀಸರು ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಿರುವಂತದ್ದು. ಪ್ರಭು.
Thank you Ajay ನೀವೆಲ್ಲ ಡೀಟೇಲ್ಸ್ಗಾಗಿ.